ಹಲೋ ನನ್ನ ಕುಟುಂಬದವರೇ, welcome back to my YouTube channel. ನನ್ನ ಹೆಸರು ಮಮತಾ ಅಂತ, Mamatha vlogs ಅಂತ ಯೂಟ್ಯೂಬ್ ಚಾನಲ್ ನಾನು ಸ್ಟಾರ್ಟ್ ಮಾಡಿದ್ದೀನಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಯಾವ ಥರ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ, ಹಾಗೇಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ದಯವಿಟ್ಟು ಮರೆಯೋಕ್ಕೆ ಹೋಗಬೇಡಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಕೂಡ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರೆಯೋಕ್ಕೆ ಹೋಗ್ಬೇಡಿ. ಸೊ ಇವತ್ತು ನಾನು ಎಲ್ಲರಿಗೂ ತುಂಬಾ ಹೆಲ್ಪ್ಫುಲ್ ಆಗಿರುವಂತಹ ಒಂದು ವಿಡಿಯೋ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. ಇದು ಆರೋಗ್ಯಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ವಿಡಿಯೋ ಅಂತಲೇ ಹೇಳ್ಬೋದು. ಸೊ ತುಂಬ ಜನ ಏನಂದರೆ ಹೊಟ್ಟೆಯಲ್ಲಿ ಅಲ್ಸರ್ ಪ್ರಾಬ್ಲಮಿಂದ ಬಳಲ್ತಾ ಇರ್ತಾರೆ. ಇನ್ನು ಕೆಲವ್ರು ಏನಂತಂದರೆ ಬಾಯಲ್ಲಿ ಪುಣ್ಣು ಮತ್ತು ತುಂಬಾ ಓವರ್ ಹೀಟ್ ಆಗಿರುತ್ತೆ ಬಾಡಿ. ಸೊ ಆ ಥರದವರಿಗೆ ಇವತ್ತು ತುಂಬಾ ಹೆಲ್ಪ್ಫುಲ್ ಆಗಿರುವಂತಹ ಒಂದು ಗಿಡ ಅಂದರೆ ಎಲೆನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದನ್ನು ತುಂಬ ಜನ ಮಾರ್ಕೆಟಲ್ಲಿ ನೋಡಿರ್ತೀರ, ಇದನ್ನು ಯಾವ ಥರ ಯೂಸ್ ಮಾಡೋದು, ಇದರಿಂದ ಏನು ಬೆನಿಫಿಟ್ಸ್ ಇದೆ ಅಂತ ತುಂಬ ಜನಕ್ಕೆ ಗೊತ್ತಿರಲ್ಲ. ಈವನ್ ನನಗೂ ಕೂಡ ಗೊತ್ತಿರಲಿಲ್ಲ. ಸೊ ನಾವು ಚಿಕ್ಕೋರಿರ್ಬೇಕಾದ್ರೆ ಹೊಲಕ್ಕೆ ತೋಟಕ್ಕೆ ಹೋದಾಗ ಇದರಲ್ಲಿ ಒಂದು ಬ್ಲೂ ಕಲರ್ ಫ್ರೂಟ್ ಬರುತ್ತೆ, ಅದನ್ನು ಸುಮ್ಮನೆ ಕಿತ್ಕೊಂಡು ತಿಂತಾಯಿದ್ವಿ. ಸೊ ಇದ್ರ ಬೆನಿಫಿಟ್ಸ್ ಏನು ಅಂತ ನನಗೂ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಸೊ ರೀಸೆಂಟಾಗಿ ನನಗೂ ಗೊತ್ತಾಯಿತು, ನಮ್ಮ ಮಾವ ಹೇಳಿದ್ರು ಇದರಿಂದ ಇಷ್ಟೆಲ್ಲ ಹೆಲ್ತಿ ಬೆನಿಫಿಟ್ಸ್ ಇದೆ ಅಂತ. ಸೊ ಆನಂತರ ನಾನು ಇದನ್ನು ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಅಂದರೆ ಕುಕ್ಕಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇದೇನಪ್ಪ ಅಂತಂದರೆ ಇದ್ರ ಹೆಸರು ಬಂದುಬಿಟ್ಟು ನಮ್ಮ ಕಡೆ ವಿಲೇಜ್ ಸೈಡಲ್ಲಿ ಇದನ್ನು ಕಾಕಿ ಗಿಡ, ಕಾಕಿ ಹಣ್ಣು ಅಂತಾರೆ. ಸೊ ಇದರಲ್ಲಿ ಒಂದು ಬ್ಲೂ ಕಲರ್ ಫ್ರೂಟ್ ಬರುತ್ತಲ್ಲ, ಅದಕ್ಕೆ ಕಾಕಿ ಫ್ರೂಟ್ ಅಂತ ಅಂತಾರೆ. ಅದನ್ನು ಆರಾಮಾಗಿ ತಿನ್ಬೋದು. ಸೊ ಅಲ್ಸರ್ ಪ್ರಾಬ್ಲಮ್ ಇರೋರು ಫ್ರೂಟನ್ನು ತಿನ್ಬೋದು. ಸೊ ಎಲೆನೂ ತೊಗೊಂಬಂದು, ಇದು ಎಲೆ ಅಂತಂದರೆ ಏನಂದರೆ ಇದು ಸ್ವಲ್ಪ ಬಿಟರ್ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಇದ್ರದ್ದು ರೆಸಿಪೀಸ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಏನಂತಂದರೆ ಯಾವ ಥರ ಮಾಡಿಕೊಂಡು ತಿನ್ನಬೇಕು, ಬಿಟರ್ ಟೇಸ್ಟ್ ಬರದೆ ತುಂಬ ಟೇಸ್ಟಿಯಾಗಿ ಯಾವ ಥರ ಮಾಡಿಕೊಂಡು ತಿನ್ನಬೇಕು ಅನ್ನೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಅದಲ್ಲದೆ ನಿಮಗೆ ಅದಲ್ಲದೆ ನಾನು ಏನಂದರೆ ತೆಂಗಿನಕಾಯಿ ಚಟ್ನಿಯಲ್ಲೂ ಕೂಡ ಇದನ್ನು ಸ್ವಲ್ಪ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಸೊ ಇದು ಎಲ್ಲ ಹೊಲಗಳಲ್ಲಿ ಗದ್ದೆಗಳಲ್ಲಿ ಹೇರಳವಾಗಿ ಬೆಳೆದಿರುತ್ತೆ ಅಂತಲೇ ಹೇಳ್ಬೋದು. ಸಿಟಿಯಲ್ಲಿರೋರಿಗೆ ಇದು ಸಿಗೋದು ಸ್ವಲ್ಪ ಕಷ್ಟನೇ. ಸೊ ಕೆಲವು ಮಾರ್ಕೆಟಲ್ಲಿ ಸಿಗುತ್ತೆ. ನಾನು ಬೆಂಗಳೂರಲ್ಲಿ KR ಮಾರ್ಕೆಟಲ್ಲಿ ಮಾತ್ರ ಈ ಸೊಪ್ಪನ್ನು ನೋಡಿದ್ದೀನಿ. ಸೊ ನಾನು KR ಮಾರ್ಕೆಟ್ಗೆ ಏನಾದರೂ ವಿಸಿಟ್ ಮಾಡಿದಾಗ ನನ್ನ ಕಣ್ಣಿಗೆ ಏನಾದರೂ ಬಿದ್ದರೆ ನಾನು ತೊಗೊಂಬಂದು ಇದನ್ನು ಮಾಡ್ಕೊಳ್ತೀನಿ. ಸೊ ಅದು ಬಿಟ್ಟು ನಾವು ನಮ್ಮ ವಿಲೇಜಿಗೆ ಬಂದಾಗ ಸಿಗತ್ತೆ. ಸೊ ನಾವು ಇಲ್ಲಿ ಆದರೆ ಇಲ್ಲಿ ಮಾಡ್ಕೊಂಡು ತಿಂತೀವಿ, ಇಲ್ಲಿ ಮಾಡ್ಕೊಂಡು ತಿನ್ನೋಕ್ಕಾಗಿಲ್ಲ ಅಂತಂದರೆ ಅದು ಸೊಪ್ಪೆಲ್ಲ ತೊಗೊಂಬಂದ್ಬಿಟ್ಟು ನಾವು ಎಲ್ಲಿರ್ತೀವೋ ಬೆಂಗಳೂರಲ್ಲಿ ಇದನ್ನು ಮಾಡಿಕೊಂಡು ತಿಂತೀವಿ. ನಾನು ಇದ್ರ ರೆಸಿಪಿನ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಇದು ಮಳೆ ಬಂದಿರೋದ್ರಿಂದ, ಕಂಟಿನ್ಯೂಸ್ ಆಗಿ ಮಳೆ ಬಂದಿರೋದ್ರಿಂದ ಈ ಎಲೆಗಳಿಗೆ ಸ್ವಲ್ಪ ಹುಳುಗಳೆಲ್ಲ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ತುಂಬ ಹುಳುಗಳಿರುತ್ತೆ, ಅಂದರೆ ಎಲೆ ಎಲ್ಲ ತಿನ್ನೋದಕ್ಕೆ ಹುಳುಗಳು ಬಂದಿರುತ್ತೆ. ಎಲೆನ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪ್ರಾಪರಾಗಿ ಕ್ಲೀನ್ ಮಾಡಿ ಪ್ರಾಪರಾಗಿ ಒಂದು ಪ್ರೊಸೀಜರ್ನ ಫಾಲೋ ಮಾಡಲೇಬೇಕಾಗುತ್ತೆ. ಸೊ ಇದರಿಂದ ನಮ್ಮ ಆರೋಗ್ಯಕ್ಕೆ ಎಷ್ಟು ಹೆಲ್ತಿ ಬೆನಿಫಿಟ್ಸ್ ಇದೆ, ಸೊ ಆ ಗಿಡಕ್ಕೂ ಕೂಡ ಬೇರೆ ಹುಳುಗಳ್ದು ಇನ್ಸೆಕ್ಟ್ಸ್ದು ಕೂಡ ಅದಕ್ಕೂ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ ಅಂತಲೇ ಹೇಳ್ಬೋದು. ಸೊ ಇದನ್ನು ತುಂಬ ಜನ ನೋಡಿರ್ತೀರ, ಯಾವ ಥರ ಯೂಸ್ ಮಾಡೋದು ಅಂತ ಗೊತ್ತಿರಲ್ಲ. ಸೊ ಇದನ್ನು ಬಟ್ ಇದು ಸ್ವಲ್ಪ ಬಿಟರ್ ಟೇಸ್ಟ್ ಇರುತ್ತೆ ಅಂತಲೇ ಹೇಳ್ಬೋದು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಯಾವ ಥರ ಇದ್ರ ರೆಸಿಪೀಸ್ನ ಮಾಡ್ಬೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಯಾವ ಥರ ಇತ್ತು ಅಂತ ಕೂಡ ಕಮೆಂಟ್ ಮಾಡಿ. Thanks for watching. See you in the next blog. ಧನ್ಯವಾದಗಳು.